ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ 9ನೇ ಕಂತು ಹಾಗೂ 10ನೇ ಕಂತಿನ ಗೃಹಲಕ್ಷ್ಮಿ ಹಣ ಎಲ್ಲರಿಗೂ ಕೂಡ ಜಮಾ ಆಗ್ತಿದೆ. ಅದರ ಬಗ್ಗೆ ಒಂದು ಅಪ್ಡೇಟ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಈಗಾಗಲೇ 14 ಕ್ಷೇತ್ರಗಳಲ್ಲಿ, ಅಂದರೆ 14 ಕ್ಷೇತ್ರಗಳು ಏನಿದೆ ಈ ಒಂದು ಎಲೆಕ್ಷನ್ ನಡೆಯುವಂಥದ್ದು 24 ಇದರಲ್ಲಿ 14ಕ್ಕೆ ಆಗಲೇ ಎಲೆಕ್ಷನ್ ಕೂಡ ಈಗಾಗಲೇ ಆಗಿದೆ. ಈ ಕಡೆ ಈ ಮಂಡ್ಯ, ಮೈಸೂರು ಈ ಭಾಗದಲ್ಲೆಲ್ಲ ಎಲೆಕ್ಷನ್ ಕೂಡ 14 ಕ್ಷೇತ್ರದಲ್ಲಿ ಆಗಿದೆ. ಇನ್ನೂ 14 ಕ್ಷೇತ್ರಕ್ಕೆ ಎಲೆಕ್ಷನ್ ಇನ್ನೇನಾಗುತ್ತೆ. ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಕೇಂದ್ರದಲ್ಲಿ ಗೆದ್ರೆ ಎಷ್ಟು ಯೋಜನೆ ಬಿಟ್ಟಿದ್ದಾರೆ ಗೊತ್ತಾ? ಅದರಲ್ಲಿ ಮೇನ್ ಮೇನ್ ಯೋಜನೆಗಳು ಯಾವುದು ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ RAVI Ravi ಮಾತಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಫಟಾಫಟ್ ಅಂತ ಶುರು ಮಾಡ್ತಾ ಹೋಗೋಣ. ಹೌದು, ಈಗಾಗಲೇ 9ನೇ ಕಂತಿನ ಗೃಹಲಕ್ಷ್ಮಿ ಹಣನ ಎಷ್ಟೊಂದು ಜನಕ್ಕೆ ಜಮಾ ಮಾಡ್ತಾ ಹೋಗ್ತಾ ಇದ್ದಾರೆ. 10ನೇ ಕಂತಿನ ಹಣನೂ ಕೂಡ ಇನ್ನೇನು ಈ ತಿಂಗಳು ಅಂದರೆ ಮೇ ತಿಂಗಳಲ್ಲಿ 15ನೇ ತಾರೀಕಿಂದ ಬಿಡ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಿಲ್ಲ. ಬಟ್ 9ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಈಗಾಗಲೇ. ಇನ್ ಕೇಸ್ ನೀವು ವಿಡಿಯೋ ನೋಡ್ತಿರೋರು ಯಾರಾದರೂ ನಿಮಗೆ 9ನೇ ಕಂತು ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ 9ನೇ ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ರೀತಿ ಕಮೆಂಟ್ ಮಾಡೋದ್ರಿಂದ ಒಂದಷ್ಟು ಜನಕ್ಕೆ ತಿಳಿಯುತ್ತೆ, ನನಗೂ ಕೂಡ ತಿಳಿಯುತ್ತೆ. ಯಾಕಂದರೆ ಈಗ ನನಗೆ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಈಗ ಏನು ಇನ್ಫಾರ್ಮೇಷನ್ ಅಂದರೆ 9ನೇ ಕಂತಿನ ಹಣ ಬಂದಿದೆ ಅಂತ ಇಲ್ಲಿ ಒಂದೇ ಇಬ್ರು ಮೂರು ಜನ ಹೇಳಿದ ತಕ್ಷಣ ಅದು ಕನ್ಫರ್ಮ್ ಆಗಲ್ಲ. ಯಾರೋ ಇಬ್ರು ಮೂರು ಜನಕ್ಕೆ ಬಂದ ತಕ್ಷಣ ಅದು ಎಲ್ರಿಗೂ ಬಂತು ಅಂತ ಆಗಲ್ಲ. ನೀವು ಈ ವಿಡಿಯೋನ ಎಲ್ಲೆಲ್ಲೋ ನೋಡ್ತಾ ಇರ್ತೀರ, ಅಂದರೆ ಎಲ್ಲೆಲ್ಲೋ ಅಂದರೆ ಈಗ ಬೇರೆ ಬೇರೆ ಊರಿಂದ ನೋಡ್ತಾ ಇರ್ತೀರ. ಒಬ್ರು ಬೆಂಗಳೂರು ನೋಡ್ತಿರ್ಬೋದು, ಒಬ್ರು ಮೈಸೂರು ನೋಡ್ತಿರ್ಬೋದು, karnataka ದಲ್ಲಿ ಎಲ್ಲೆಲ್ಲೋ ನೋಡ್ತಾ ಇರ್ಬೋದು ಈ ವಿಡಿಯೋನ, ನನ್ನ ಒಂದು ಈ ವಿಡಿಯೋನ. ನಿಮ್ಮ ಒಂದು ನೀವು ಬೇರೆ ಬೇರೆ ಜಿಲ್ಲೆಯಿಂದ ನೋಡ್ತಿರೋದ್ರಿಂದ ಅಥವಾ ಬೇರೆ ಬೇರೆ ಡಿಸ್ಟೆನ್ಸಿಂದ ನೋಡ್ತಿರೋದ್ರಿಂದ ಅಲ್ಲಿ ನಿಮಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಬಂದಿದೆ ಅಂದರೆ ನಮಗೂ ಕೂಡ ನಮ್ಮ ಒಂದು ವಿಡಿಯೋ ನೋಡುವಂಥ ವ್ಯೂವರ್ಸು ಸಬ್ಸ್ಕ್ರೈಬರ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೀವು ಕಮೆಂಟನ್ನು ಮಾಡಿದಾಗ ಅವರು ಕೂಡ ಓದಿ ತಿಳ್ಕೊತಾರೆ. ನಾನು ಕೂಡ ನೋಡಿಕೊಂಡು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ 9ನೇ ಕಂತಿನ ಹಣ ಏನಾದರೂ ಬಂದಿದ್ರೆ ಗೃಹಲಕ್ಷ್ಮಿದು. ನಂತರ ಮೇಯ್ನ್ ವಿಷಯ, ಈ ಒಂದು ವಿಡಿಯೋದಲ್ಲಿ ಮೇಯ್ನ್ ವಿಷಯ ಆಗಿರೋದೇ, ಇನ್ ಕೇಸ್ ಕಾಂಗ್ರೆಸ್ ಸರ್ಕಾರ ಏನಾದರೂ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದರೆ, ಅಂದರೆ ಗೆದ್ದುಬಿಟ್ರೆ ಅವರು ಎಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ ಅಂದರೆ ಬರೋಬ್ಬರಿ ನಿಮಗೆ ಗೊತ್ತಿರಲಿ, ಹೇಳ್ತೀನಿ ತಡೀರಿ. 25 ಗ್ಯಾರಂಟಿಗಳನ್ನ ಹೊಸದಾಗಿ ಕೇಂದ್ರದಲ್ಲೇ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ಮೇಯ್ನ್ ಮೇಯ್ನ್ ಹೈಲೈಟ್ ಆಗಿರುವಂಥ ಯೋಜನೆಗಳು ಯಾವ್ದ್ಯಾವ್ದು ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ತಿಳ್ಕೊಂಡಿರಿ. ಇನ್ ಕೇಸ್ ಅವ್ರು ಗೆದ್ದರೆ ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ನ ಮಾಡ್ತೀನಿ ನಾನು ಕೂಡ. ಯಾಕಂದರೆ ಅಪ್ಲಿಕೇಶನ್ ಹಾಕ್ಬೇಕಲ್ಲ, ಅಪ್ಲಿಕೇಶನ್ ಹಾಕ್ತಿ ಯಾವುದೇ ಕಾರಣಕ್ಕೂ ದುಡ್ಡಂತೂ ಕೊಡಲ್ಲ. ಅದಕ್ಕೆ ಒಂದು ಸ್ಟೆಪ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ನೀವು ಇನ್ ಕೇಸ್ ಈಗಲೇ ತಿಳ್ಕೊಂಡಿದ್ರೆ ಅವ್ರು ಗೆದ್ದ ತಕ್ಷಣ ಯಾವ್ಯಾವುದು ಸ್ಕೀಮ್ ಇದೆ ಅಂತ ನಿಮ್ಗೆ ಈಗಾಗಲೇ ಒಂದು ಸತಿ ಗೊತ್ತಿರುತ್ತೆ. ನಂತರ ಅವ್ರಿಗೆ ಏನಾರು ಇನ್ ಕೇಸ್ ಗೆದ್ಬಿಟ್ರು ಅನ್ಕೊಳ್ಳಿ, ಮೊದಲನೇ ಯೋಜನೆನೇ, ಆ ಯೋಜನೆಗೆಲ್ಲ ಅಪ್ಲಿಕೇಶನನ್ನು ಹಾಕೋದು, ನೀವು ಫಾಸ್ಟಾಗಿ ಹಾಕೋಬೋದು, ಅದರ ಲಾಭನ ಪಡ್ಕೋಬೋದು. ಏನಿಲ್ಲ, ಈ ವಿಡಿಯೋ ಮಾಡೋ ಮೇಯ್ನ್ ಉದ್ದೇಶನೇ ಸರ್ಕಾರದಿಂದ ಒಂದಷ್ಟು ಸ್ಕೀಮ್ಗಳು ಬರುತ್ತೆ, ಬಟ್ ಅದು ಎಷ್ಟೊಂದು ಜನ ಗೊತ್ತೇ ಆಗಲ್ಲ. ಅದಕ್ಕೆ ಈ ಸ್ಕೀಮ್ ಐತೆ ಅಂತಲೇ ಗೊತ್ತಾಗಲ್ಲ, ಎಷ್ಟೊಂದು ದಿನ ಆದಮೇಲೆ ಗೊತ್ತಾಗುತ್ತೆ, ಓ ಈ ಸ್ಕೀಮ್ ಇತ್ತು, ನಾನು ಕೂಡ ಹಾಕ್ಬೋದಿತ್ತು ಅಂತ. ಅದು ಯಾಕಪ್ಪ ಮುಂಚೆನೇ ನೀವು ತಿಳ್ಕೊಂಡ್ರೆ ಸರ್ಕಾರದಿಂದ ಎಲ್ರಿಗೂ ಕೂಡ ಬೆನಿಫಿಟನ್ನು ಕೊಡ್ತಾರೆ, ಅದು ನೀವು ಪಡ್ಕೊಳ್ಳಿ ಅಂತ ಈ ವಿಡಿಯೋಗಳನ್ನ ಮಾಡೋದಷ್ಟೇ. ಈಗ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ, ಈ ಒಂದು ಯೋಜನೆ ಮಾಡಿದ್ದಾರೆ, ಈ ರೀತಿ ಅಪ್ಲಿಕೇಶನ್ ಹಾಕ್ಬೋದು, ನೀವು ಹಾಕೊಳ್ಳಿ ಅಂತ. ಇನ್ ಕೇಸ್ ನೀವು ಹಾಕೊಂಡು ಅಪ್ಲಿಕೇಶನಿಂದ ಲಾಭ ಪಡ್ಕೊಂಡ್ರೆ ನಿಮಗೆ ಆಗುತ್ತೆ, ನನಗೇನಿಲ್ಲ. ನಾನು ವಿಡಿಯೋ ಮಾಡಿ ತಿಳಿಸ್ಬೋದಷ್ಟೇ. ಯಾಕಂದರೆ ನಿಮಗೂ ಕೂಡ ಒಂದು ಗೊತ್ತಾಗಲಿ, ಒಂದು ಇನ್ಫಾರ್ಮೇಷನ್ನು, ನೀವು ಕೂಡ ಕೇಂದ್ರ ಸರ್ಕಾರಗಳ ಯೋಜನೆಗಳ ಲಾಭನ ಪಡ್ಕೊಳ್ಳಿ ಅಂತ. ಸರ್ಕಾರಗಳ ಮೇನ್ ಉದ್ದೇಶ ಏನು ಗೊತ್ತಾ, ಅವರ ಒಂದು ರೂಪಿಸಿರುವಂಥ ಯೋಜನೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋದೇ ಅವರ ಯೋಜನೆ, ಅವರ ಯೋಜನೆಯ ಗುರಿಯಾಗಿರುತ್ತೆ. ಪ್ರತಿಯೊಬ್ಬರಿಗೂ ಅವ್ರು ಏನು ಯೋಜನೆ ಮಾಡಿದ್ರು ಅಂದ್ಕೊಳ್ಳಿ, ಈಗ 2 ಲಕ್ಷನ, ಸಾರಿ 2 ಲಕ್ಷ ಅಂತೀನಿ, 2000 ರೂಪಾಯಿನ ಗೃಹಲಕ್ಷ್ಮಿಯರಿಗೆ ಕೊಡಬೇಕು ಅಂತಿದೆ. ಅದರ ಮೇನ್ ಉದ್ದೇಶ 2000 ರೂಪಾಯಿ ಸರ್ಕಾರದಿಂದ ಬರುವಂಥ ಕೊಡುವಂಥ 2000 ರೂಪಾಯಿ ನಿಜವಾಗ್ಲೂ ಎಲ್ಲ ಮಹಿಳೆಯರಿಗೂ ತಲುಪಬೇಕು. ಇದು ಮೇಯ್ನು ಫಸ್ಟ್ ಅವರ ಒಂದು ಆಬ್ಜೆಕ್ಟು, ಅಂದರೆ ಉದ್ದೇಶ ಆ ರೀತಿ. ಅದಕ್ಕೋಸ್ಕರ ವಿಡಿಯೋ ಮಾಡಿ ತಿಳಿಸ್ತೀವಿ, ವಿಡಿಯೋನ ನೋಡ್ತಾ ಇರಿ, ನಾನು ಕೂಡ ಮಾಡಿ ತಿಳಿಸ್ತೀನಿ. ಇನ್ ಕೇಸ್ ನಿಮ್ಗೆ ಯಾವುದಾದ್ರೂ ಹೊಸ ಟಾಪಿಕ್ನ ಬೇಕು ಬಗ್ಗೆ ವಿಡಿಯೋ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ನಾನು ಕೂಡ ಅದ್ರ ಬಗ್ಗೆ ನಾನು ತಿಳ್ಕೊಬೇಕು, ನನಗೂ ಏನೆಲ್ಲ ಗೊತ್ತು ಅಂತ ಇಲ್ಲ. ನಾನು ಕೂಡ ಹಲವಾರು ರೀತಿಯ ಇನ್ಫಾರ್ಮೇಷನ್ ಸೋರ್ಸ್ಗಳಿಂದ ಯಾವುದು ಒಂದು ಜೆನ್ಯೂನ್ ಆದ ಇನ್ಫಾರ್ಮೇಷನ್ಗಳು ಸಿಗುತ್ತೆ ಅದನ್ನು ಮಾತ್ರ ವಿಡಿಯೋ ಮಾಡಿ ತಿಳಿಸೋದು. ನೀವೇನಾದರೂ ಹೇಳಿದ್ರೆ ಇಂಥ ಟಾಪಿಕ್ ಬೇಕು ಅಂತ ಅದನ್ನು ಸರ್ಚ್ ಮಾಡಿ, ಅಥವಾ ಜೆನ್ಯೂನ್ ಎಲ್ಲಿ ಸಿಗುತ್ತೆ ಟಾಪಿಕ್ ಸರ್ಚ್ ಮಾಡಿ, ಅದು ಜೆನ್ಯೂನ್ ಯಾವುದು ಫೇಕ್ ಯಾವುದು ಅಂತ ನೋಡಿಕೊಂಡು ವಿಡಿಯೋನ ಮಾಡಿ ತಿಳಿಸ್ತೀನಿ ಫ್ರೆಂಡ್ಸ್. ಈಗ ನೋಡ್ತಾ ಹೋಗೋಣ, ಜಾಸ್ತಿ ಮಾತಾಡ್ಬಿಟ್ಟೆ ಅನಿಸುತ್ತೆ. ಈಗ ಒಂದು 25 ಗ್ಯಾರಂಟಿನ ಕಾಂಗ್ರೆಸ್ ಸರ್ಕಾರದವರು ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ತುಂಬ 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 ಫೇಮಸ್ಸು. ನೀವು ಹೇಳ್ತೀರಾ, ಯಾರು ಕೇಳಿದ್ರು ಹೇಳೇ ಹೇಳ್ತಾರೆ, ಚಿಕ್ಕ ಮಕ್ಳನ್ನ ಕೇಳಿದ್ರು ಬೇಕಾದ್ರೆ ಹೇಳ್ಬೋದೇನೋ ಗೊತ್ತಿಲ್ಲ. 1 ಲಕ್ಷ ರೂಪಾಯಿ ಕೊಡ್ತಾರಂತೆ ಕಾಂಗ್ರೆಸ್ ಅವರು ಕೇಂದ್ರ ಸರ್ಕಾರದಲ್ಲಿ ಗೆದ್ರೆ. ಇದಂತೂ ಮೊದಲೇ ಹೈಲೈಟ್ ಯೋಜನೆ ಇದು. ಕಾಂಗ್ರೆಸ್ ಗ್ಯಾರಂಟಿಲೇ ಕೇಂದ್ರದಲ್ಲಿ 1 ಲಕ್ಷ ಒಂದು ವರ್ಷಕ್ಕೆ ಪ್ರತಿ ಮಹಿಳೆಯರಿಗೆ ಕೊಡ್ತೀವಿ, ಪ್ರತಿ ಕುಟುಂಬದ ಮಹಿಳೆಯರಿಗೆ ಅಂತ ಹೇಳಿದ್ದಾರೆ. ಇದು ಪ್ರತಿ ಕುಟುಂಬದ ಮಹಿಳೆಯರಿಗೆ ಅಂದರೆ ಇನ್ ಕೇಸ್ BPL ಕೊಡ್ತಾರೆ, APL ಕೊಡ್ತಾರೆ, ಇನ್ನೂ ಅದೇನು ಡಿಸೈಡ್ ಮಾಡಿಲ್ಲ. ಫಸ್ಟ್ ಈಗ ಅವರು ಗೆಲ್ಲಬೇಕು, ಗೆದ್ದಾದ್ಮೇಲೆ ಅವರು ಖಂಡಿತವಾಗ್ಲೂ ಡಿಸೈಡ್ ಮಾಡ್ತಾರೆ. ಎರಡನೇದು, ಕೇಂದ್ರದಲ್ಲಿ ಸ್ತ್ರೀಯರಿಗೆ ಗೌರ್ಮೆಂಟ್ ಜಾಬ್ ಇದೆಯಲ್ಲ, ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬು, ಅದರಲ್ಲಿ 50% ಮೀಸಲಾತಿನ ಸ್ತ್ರೀಯರಿಗೆ ಕೊಡ್ತಾರಂತೆ ಅವ್ರು ಏನಾದ್ರು ಗೆದ್ದರೆ. ಎರಡನೇ ಯೋಜನೆ. ಅಂದರೆ ನಾನು ಮೇನ್ ಮೇನ್ ಹೇಳ್ತಾ ಇದ್ದೀನಿ, 25ನು ಕೂಡ ಹೇಳ್ತಾ ಇಲ್ಲ, ಯಾವುದು ತುಂಬ ಹೈಲೈಟ್ ಆಗಿದೆ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಶಕ್ತಿಗೆ ಗೌರವ ಅಂತ. ಶಕ್ತಿಗೆ ಗೌರವ ಅನ್ನೋ ಯೋಜನೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರಿಗೆ ಏನೊಂದು ಸಂಬಳ ಕೊಡ್ತಿದ್ರು ಅದನ್ನು ಹೆಚ್ಚಿಸ್ತಾರಂತೆ. ಜೊತೆಗೆ ಇನ್ನಷ್ಟು ಸೌಲಭ್ಯಗಳನ್ನು ಕೂಡ ಅವ್ರಿಗೆ ಕೊಡ್ತಾರಂತೆ. ಇನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಅಂದರೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಒಬ್ಬ ಕಾನೂನು ಅಧಿಕಾರಿ ಅಂತ ತರ್ತಾರಂತೆ. ಅಂದರೆ ಏನಂದರೆ ಇವ್ರ ಕೆಲಸ ಈ ಒಂದು ಯೋಜನೆ, ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಿಳಿಸೋದು ಇವರ ಒಂದು ಕೆಲಸ ಆಗಿರುತ್ತಂತೆ. ಇನ್ನು ಮೇಯ್ನು ಇನ್ನೂ ಹೈಲೈಟ್ ಆಗಿರುವಂಥ ಯೋಜನೆ ಅಂದರೆ ರೈತ ನ್ಯಾಯ ಅಂತ. ರೈತ ನ್ಯಾಯ ಅಂದರೆ ನೋ GST. ಅಂದರೆ ಈಗ GST ಎಲ್ಲ ರೈತರು GST ಕಟ್ಟಬೇಕು ಕಟ್ಟಬೇಕು ಅಂತ ಈ ಸರ್ಕಾರ, ಈಗಿರುವಂಥ ಸರ್ಕಾರ GST ಹಾಕಿದ್ದಿಲ್ಲ. ಆ ಒಂದು GSTಯನ್ನು ಈ ಒಂದು ಕಾಂಗ್ರೆಸ್ ಸರ್ಕಾರದವರು ಏನಾದರೂ ಕೇಂದ್ರದಲ್ಲಿ ಗೆದ್ದರೆ ಆ ಒಂದು ನೋ GST ಅಂತ ರೈತರನ್ನ GSTಯಿಂದ ಮುಕ್ತರಾಗಿ ಮಾಡ್ತೀವಿ ಅಂತ ರೈತ ನ್ಯಾಯ ಅನ್ನೋ ಒಂದು ಯೋಜನೆಯನ್ನು ಕೂಡ ತಂದಿದ್ದಾರೆ. ಜೊತೆಗೆ ರೈತರ ಸಾಲನು ಕೂಡ ಮನ್ನಾ ಮಾಡ್ತೀವಿ ಅಂತ ಈ ಒಂದು ಯೋಜನೆಯನ್ನು ಕೂಡ ತಂದಿದ್ದಾರೆ. ನೆಕ್ಸ್ಟು ಫಸಲ್ ಬಿಮಾ ಯೋಜನೆ ಮರು ವಿನ್ಯಾಸ. ಅಂದರೆ ಫಸಲ್ ಬಿಮಾ ಯೋಜನೆ ಅಂದರೆ ಈಗ ಏನು ಫಸಲ್ ಬಿಮಾ ಯೋಜನೆ ಇದೆ ಅದರ ಒಂದು ಮೆಸೇಜು ಬಂದ 30 ದಿನಗಳಲ್ಲೇ ಇವರು ದುಡ್ಡನ್ನು ಹಾಕ್ತಾರೆ. ಈಗಿರುವಂಥ ಸರ್ಕಾರ ತಡ ಮಾಡ್ತಿದೆಯಂತೆ ದುಡ್ಡನ್ನು ಹಾಕೋದಕ್ಕೆ. ಇವ್ರ ಸರ್ಕಾರ ಏನಾದರೂ ಗೆದ್ದರೆ ಏನೊಂದು ಮೆಸೇಜ್ ಬರುತ್ತೆ ನಿಮಗೆ, ಈ ಒಂದು ಫಸಲ್ ಬಿಮಾ ಯೋಜನೆಯಿಂದ ದುಡ್ಡು ಬರುತ್ತೆ ಅಂತ, ಅದು ಬಂದ 30 ದಿನದಲ್ಲೇ ದುಡ್ಡು ಬರೋ ರೀತಿ ಮಾಡ್ತಾರಂತೆ. ಇನ್ನು ಕಾನೂನು ಬದ್ಧ ಅನ್ನೋ ಒಂದು ಯೋಜನೆಯನ್ನು ಕೂಡ ತಂದಿದ್ದಾರೆ. ಯುವ ನ್ಯಾಯ ಅನ್ನೋ ಒಂದು ಯೋಜನೆಯನ್ನು ಕೂಡ ತಂದಿದ್ದಾರೆ. 30 ಲಕ್ಷದ ನೇಮಕಾತಿ ಯುವಕರಿಗೆ, ಅಂದರೆ ಯುವಕರಿಗೆ 30 ಲಕ್ಷ ನೇಮಕಾತಿನ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಮೊದಲ ಉದ್ಯೋಗ ಖಚಿತ ಅಂತ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. 1 ಲಕ್ಷ ಅಭ್ಯರ್ಥಿಗೆ ಒಂದು ವರ್ಷಕ್ಕೆ ಮೊದಲ ಯೋಜನೆ ಖಚಿತ ಅನ್ನೋ ಒಂದು ಯೋಜನೆ ಅಡಿ 1 ಲಕ್ಷ ಅಭ್ಯರ್ಥಿಗಳಿಗೆ ಒಂದು ವರ್ಷಕ್ಕೆ ಒಂದು ಕೆಲಸನ ಕೊಡ್ತಾರಂತೆ. ಜೊತೆಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ತಿತ್ತಂತಲ್ಲ, ಅಂದರೆ ಈ ಒಂದು ಗೌರ್ಮೆಂಟ್ ಎಕ್ಸಾಮ್ನಲ್ಲೆಲ್ಲ ಕ್ವಶನ್ ಪೇಪರ್ಗಳು ಲೀಕ್ ಆಗ್ತಿತ್ತು. ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ತಿರೋದ್ರ ಬಗ್ಗೆ ಕಠಿಣವಾದ ಕ್ರಮ ಮತ್ತು ಕಾನೂನನ್ನು ತಗೊಬರ್ತಾರಂತೆ. ಅದಕ್ಕೋಸ್ಕರ ಇನ್ನು ಇದಿಷ್ಟು ಮೇನ್ ಮೇನು 25ರಲ್ಲಿ ಮೇನ್ ಮೇನು ಕಾಂಗ್ರೆಸ್ ಅವರ ಒಂದು ಗ್ಯಾರಂಟಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟೇ ಹೈಲೈಟು, ತುಂಬ ಜಾಸ್ತಿ ಗೊತ್ತಿಲ್ಲ ಏನಾಗುತ್ತೆ ಅಂತ. ಇನ್ ಕೇಸ್ ಗೆದ್ದರೆ ಈ ಯೋಜನೆಗಳನ್ನ ಅವರು ಜಾರಿ ಮಾಡೇ ಮಾಡ್ತಾರೆ. ಅಂದರೆ ಒಂದೊಂದಾಗಿ ಹಂತ ಹಂತವಾಗಿ ಇಂಪ್ಲಿಮೆಂಟೇಷನ್ನ ಮಾಡ್ಕೊಂಡು ಬರ್ತಾರೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ನು, ಈ ಒಂದು HSR board ಯಾರು ಹಾಕ್ಸಿಲ್ಲ ಅವರು ದಯವಿಟ್ಟು ಹಾಕ್ಸ್ಕೋಬೇಕು. ಇದನ್ನು ನೀವು ಹಾಕ್ಸಿಲ್ಲ ಅಂದರೆ ಲಾಸ್ಟ್ ಡೇಟ್ ಬಂದು ಮೇ 31 ಅಂತ ಈಗ ಹೇಳ್ತಿದ್ದಾರೆ. ಮೇ 31 ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಲಾಸ್ಟ್ ಡೇಟು ಮೇ 31 ಅಂತ ಹೇಳಿದ್ದಾರೆ. ನೀವೇನಾದ್ರು HSR ಪ್ಲೇಟನ್ನು ಹಾಕ್ಸಿಲ್ಲ ಅಂದರೆ ನಿಮ್ಮೊಂದು ವಾಹನಗಳು ಅಂದರೆ 2 ವೀಲರು 4 ವೀಲರು ಅದಕ್ಕೆಲ್ಲದಕ್ಕೂ ಕೂಡ ದೊಡ್ಡ ಮೊತ್ತದ ದಂಡನ ವಿಧಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಮಾಡ್ತಾರಂತೆ. ಇದಿಷ್ಟು ಈ ಒಂದು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ನನಗೆ ಗೊತ್ತಿರುವಂಥ ಅಪ್ಡೇಟ್ಗಳನ್ನೆಲ್ಲ ತಿಳಿಸಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಆಗಲೇ ಹೇಳ್ದಂಗೆ ಏನಾದರೂ ವಿಷಯಗಳು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ RAVI Ravi ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದ ಜೊತೆ.